No, God. No, <laughs> no. Hello! No. యావ హలా హలా బహుక తావు సమాధాన హా మా అప్ప ఓ హిర నమస్కార్ స్వల్ప సమాధాన ఇది వందే పుణ్య కట్టుకో ಇಲ್ಲ ನೀವ್ ಮಾತಾಡ್ರಿ ಕರಿ ಆದ್ರ ಆತ ಸ್ವಲ್ಪ ಹೋಗಿ ಕಬ್ಬು ಮರ್ಕೊಂಡು ತಿನ್ಕೋತ್ ಮಾತಾಡ್ರಿಲ್ಲ ಏನು ಇಲ್ಲ ನಡೀಲಿಲ್ಲ ಅದಕ್ಕೇನದೇನ ಮಾಡ್ಕೊತಿಂದ್ರ ಮಂದಿ ಕಾಟ ತಿಂದ್ರ ನಾಯಿ ಕಾಟ ಅಂದಂಗ ಇದು ಅಡವ್ಯಾಗ ಅದು ಜನರೇಟರ್ ಕಾಟನೇ ಅವಾಜ್ ಬಾಳ ಆಗೈತ್ ನಮಗೀಗ ದಯ ಮಾಡಿ ನೀವ್ ಇಟ್ಟು ಮಾತಾಡಕರಿ ಅಂದ್ರ ನಮ್ದು ಏನೂ ಕೆಲಸ ನಡೆಯಲ್ಲ ಇದು ಒಂದೇ ವಿನಂತಿ ಯಾವ ಹೊಲ ಏ ತಮ್ಮ ದಿಂಬಾರ್ಸ ಹುಸುಳ ಮಗನೇ ಜರ ದಮ್ಮನಿ ವಿಷಯ ಬಾ ಚಲೋದ ಆ ತಂಗಿಗೇನಾರೀ ಮಾಡಿ ಹುರುಪ್ ಹಾಕಿ ಮಗ ಮ್ಯಾಲೆ ಆತೀನಿ ಅದು ಮ್ಯಾಕ್ ಏರ್ತದೆ ಏರ್ತಾನಂದ್ರ ಈ ಮಗ ತೆಳ ಜೊತೆ ಬಿದ್ದ್ಬಿಟ್ಟಾನ ಹಂಗ ಅಲ್ರೂ ವಿಷಯ ಚಂದ ಹಿಡ್ಕೊಂಡ್ರಿ ನಿಮಗ್ ಚಂದನ ವಿಷಯ ಬಿಟ್ರೀನಿ ಆ ಅದನ್ನ ಬಿಟ್ಟು ವಿಷಯ ಬಿಟ್ಟು ಅವ್ರ ಏನ್ ಅಂದಾರ ಅಲ್ಲಿ ಅದನ್ನ ನಡ ನಡಿತೈತಿ ಅದ್ರ ಕಡೆ ಲಕ್ಷ್ಯ ಕೊಡಬೇಡ್ರಿ ನೀವು ಆ ಇಲ್ಲ ನಾಳೆ ನೋಡ್ತಾರಂತ ನಾಡ್ದು ನೋಡ್ತಾರಂತ ತಮ್ಮ ಒಂದ್ ಮಾತ್ ಹೇಳ್ತೀನಿ ನೀವೆಲ್ಲ ಲಕ್ಷ್ಯ ಇಟ್ಕೋರಿ ಬಹುತೇಕ ಕರ್ನಾಟಕ ಮಹಾರಾಷ್ಟ್ರ ಕಲ್ತ ನಾವು ನೀವು ಕಲ್ತ ತಿರುಗಾಡ್ದೇವು ಆದ್ರ ನಂದೊಂದು ಪದ್ಧತಿ ಅದ

ಇದು ಇದು ಸತ್ಸಂಗದ ವಿಷಯಕ್ಕೆ ಬಂದ್ರ ಏನು ವೈಯಕ್ತಿಕ ವಿಚಾರ ಬಂದ್ರೆ ತಂಗಿ ಬೆನ್ನಿಂದ ನಾನು ಅದೇನು ವೈಯಕ್ತಿಕ ವಿಚಾರಕ್ಕೆ ಬಂದ್ರ ಒಮ್ಮ ನೀವು ಈ ಒಳಗಲ್ ವಿಷಯಕ್ಕೆ ಬಂದಿತ್ತದ ನಿಮ್ಗೆಲ್ಲ ಗೊತ್ತದ ಅಂತ ವಿಷಯಕ್ಕೆ ಬಂದಾಗ ಟೇಜಿಗೆ ನೀವ್ ಎಲ್ಲಾ ಸತ್ತಿದ್ರ ಮಕ್ಕಳ ಟೇಜಿಗೆ ಎದ್ದು ಹೋಗಿ ನಿಂತವನೇ ಸುಮಿತ್ರ ಸಂಘಟ ನಾನು ಇವ್ರ ಇವ್ರು ಎಲ್ಲಿ ನಾನು ಇವಾಗ ಬಂದಕ್ಕೆ ಪಿಚ್ಚಗಣ ತಕೊಳಕ್ ಬರ್ಲಾರ ಮಕ್ಳು ಈಗ ನನ್ ಮುಂದೆ ಹೇಳಕತ್ತಾರ ನಾ ಹಂಗ ಮಾಡ್ತೇವ ನಾವ್ ಹಿಂಗ ಮಾಡ್ತೇವ ನೀವ್ ನಾಳೆ ಸಿಗ್ರಿ ನಾಡ್ದು ಸಿಗ್ರಿ ಅಚ್ಚಿ ನಾಡ್ದ್ ಸಿಗ್ರಿ ಮುಂದಿನ ತಿಂಗಳದ ಸಿಗ್ರಿ ಅಲ್ಲ ಇವತ್ತೇ ಸಿಕ್ಕಲ್ಲ ಏ ಇವತ್ತಲ್ಲ ವ್ಯವಹಾರಕ್ಕೆ ಬಂದ ಹತ್ರ ನಾ ಯಾವತ್ತಿದ್ರು ಅಟ್ಟೆ ಮಗ ಮತ್ತ ನೀವ್ ಮೂರು ಬಾಕಿ ಬೆಕ್ಕದ ಕರ್ಕೊಂಬರ್ರಿ ಏಯ್ ಅಲ್ಲ ನೀವ್ ಹೇಳೋದ್ ಹೆಂಗಾಯ್ತು ಗೊತ್ತನ ಈ ಉಸುರ ಮಗ ಹೇಳೋದೇನಾದ ನೀವ್ ಹೇಳೋದೇನೋ ಶಿಎಮ್ ಆಯ್ತ ಹೆಂಗ ಬರ್ತದೇನದ ಆ ತಂದಿಗಿ ನಾಲ್ಕು ಹೆಣ್ಣು ಮಕ್ಕಳಿದ್ವು ಮೂರು ಹೆಣ್ಣು ಮಕ್ಕಳಿದ್ವು ಅಂತ ಅವು ಅವ ಮೂರು ಹೆಣ್ಣು ಮಕ್ಕಳು ಜರ ತೊದಲ್ ತೊದಲ್ ಆಡ್ತಿದ್ವು ಅಂತ ಆ ಅವಾಗ ಅಪ್ಪ ಮಕ್ಕಳಿಗೆ ಹೇಳದಂತ ಹಿರಿಯ ಮಗಳಿಗೆ ಯವಾ ತಂಗಿ ನೀನು ನೋಡ್ಲಕ್ ಬರವ್ರದಾರ ನಾಳೆ ನೀನು ನೋಡ್ಲಕ್ ಬರ್ತಾರ ಅಕಸ್ಮಾತ್ ಗಂಡಿನವ್ರ ಕಡಿ ಯಾರಿ ಬಂದ್ರಂದ್ರ ಆ ಎಳೆದಾಗ ನಿಮಗೆ ಅವರು ನಿನ್ನ ಹೆಸರು ಏನಂತ ಕೇಳ್ತಾರೆ ನಿಮ್ಮ ಅಪ್ಪ ಅವನು ಹೆಸರು ಏನಂತ ಕೇಳ್ತಾರೆ ನಿಮ್ಮ ಮನೆ ದೇವರ ಹೆಸರು ಕೇಳ್ತಾರೆ ಆದ್ರೆ ನಾ ಹೇಳ್ತೀನಿ ಹುಡುಗಿ ನಾಚತ್ತದ್ರಿ ಹುಡುಗೇನು ಇಲ್ಲಿ ನಿಮ್ಮ ನಾಚಿ ಮಾತಾಡೋಲ್ಲ ನಮ್ಮ ಹುಡುಗಿ ಪಕ್ಲಾಸ್ ಮಾತಾಡ್ತಾರಂತ ನಾನು ಹೇಳ್ತೀನಿ ಒಟ್ಟೆ ಅವರು ಮಾತಾಡಿದ್ರಂದ್ರೆ ನೀವು ಮಾತಾಡಬೇಡ ತಂಗಿ ಅಂತ ಹೇಳಿ ಅಪ್ಪ ಹಿರಿ ಮಗಳಿಗೆ ಹೇಳ್ದ ಅವಾಗ ಹಿರಿಯ ಮಗಳಂದಳು ಯಾಕೆ ಅಲ್ಲದೆ ಅಂದಳು ಅವಾಗ ಗಂಡಿನವ್ರ ಕಡೆಯವರು ಬಂದರು ಬಂದು ಅವಾಗ ಆ ಕುರ್ಚಿ ಮೇಲೆ ಹುಡುಗಿ ಕುಂದ್ರಿಸಿ ನಾಲ್ಕು ಮಂದಿ ಬಂದವರು ನೋಡಿದ್ರು ಅವಾಗ ಹುಡುಗಿ ಮಾತಾಡ್ಸಲ್ಕ ತಂಗಿ ನಿನ್ನ ಹೆಸರು ಏನಂತ ಕೇಳಿದ್ರು ಅವಾಗ ಆ ಹುಡುಗಿ ಅಪ್ಪ ಹೇಳಿದ್ದ ಮಾತಾಡ್ಲಿಲ್ಲ ಆ ಹುಡುಗಿ ಅಟ್ಟೆ ಕೊತ್ತು ಅವಾಗ ಅವ್ರ ಅಪ್ಪ ಅಂದ ಏನಿಲ್ಲರಿ ನಮ್ಮ ಹುಡುಗಿ ಭಾಳ ಚಂದ ಮಾತಾಡ್ತದ ಕರೆ ನಿಮಗೆ ಸ್ವಲ್ಪ ಅರಿದವ್ರು ಆತಿಲ್ಲ ನಿಮ್ಮ ನಾಚಿ ಮಾತಾಡಲ್ಲ ಅದು ಹುಡುಗಿ ಫೇಮಸ್ ಮಾತಾಡ್ತದ ಅದರದೇನು ಇಲ್ಲ ಅಂದ್ಕೊಡ್ಲೆ ಅವಾಗ ಅವ್ರಂದ್ರು ಹುಡುಗಿಯರೆ ನೋಡ್ಲಾಕ ಭಾರಿ ಅದ ಈ ಹುಡುಗಿನ ಗಟ್ಟಿ ಮಾಡಿ ಹೇಳಿ ತಿಳ್ಕೊಂಡು ಬಂದು ಬೇಗ ಏನ್ ಮಾಡಿದ್ರು ಯಾಕೆ ಅದು ಹೋಳಿಗೆ ಊಟ ಹೊಡೆದೇ ಬಿಡು ಅಂತೇಳಿ ಹೋಳಿಗೆ ಅಂದ್ರು ಇವರೆಲ್ಲ ಹೋಳಿಗೆ ಮಾಡಿಸಿದ್ರು ಮಾಡಿಸಿ ಅವಾಗ ಊಟಕ್ಕೆ ನೀಡಿದ್ರು ಒಬ್ಬ ಇಲ್ಲಿ ಕೂತಾನಲ್ಲ ಕಾಕ ನಮ್ಮ ಹಿರಿಯ ಮನುಷ್ಯ ಕಾಕ ಇಂಥವು ಜರ ಬಾಯಾಗ ಹಲ್ಲಿದ್ದಿಲ್ಲ ಅದ ಮ್ಯಾಲಿನ ಗೋಧಿ ಕಣಕ ಕಣಕ ಬಿಟ್ಟ ಕೆರೆ ಒಳಗಿನ ಹೂರ್ಣ ಹೂರ್ಣ ಅಟ್ಟೆ ತಿಂದ ಏನದ ಹುಡುಗಿತ್ತಲ್ಲದ ನೋಡಕ್ ಬಂದಿರಲ್ಲ ಆ ಹುಡುಗಿ ಆ ಹುಡುಗಿ ಸುಮ್ಮ ಕುಂದ್ರಬೇಕಿಲ್ಲ ಆ ಹುಡುಗಿ ಸುಮ್ಮ ಕುಂದ್ರಲಿಲ್ಲ ಗಂಗಾ ತೊಕ್ಕೋತ್ ಬಂದ್ ಅದನ್ನ ನೋಡಿದಳು ಏನೋ ಒಳಗೇನ ಹುರ್ನ ತಗೋದ್ ತಿಂದು ಮ್ಯಾಲವ ಗೋಧಿ ಕಣಕ ಅಟ್ಟೆ ಬಿಟ್ಟಿದ ಅದನ್ನ ನೋಡಿ ಆ ಹುಡುಗಿ ಸುಮ್ಮ ಕುಂದಿರಬೇಕಿಲ್ಲ ಸುಮ್ಮ ಕುಂದ್ರಲಿಲ್ಲ ಏನತ್ತ ಆ ಹುಡುಗಿ ಅಯ್ಯ ಅಯ್ಯವ್ವ ಇವೇನು ಬೀಗರ ಬ್ಯಾಲಿ ಬ್ಯಾಲಿ ತಿಂದು ತದ್ಬು ತದ್ಬು ಅತಿ ಅವಾಗ ಎರಡನೇದು ಅಂದ್ರು ಅಯ್ ಇದಂದು ಆಫ್ ಪಾಚೇದ ಬಿ ಅಂತ ಹೇಳಿದ ನೀ ಯಾಕೆ ಪಾಚೇತಿ ನಿ ಅಂದರು ಆಕೆ ಹ ಮೌರ್ಯದ ಆಕೆಂದಳು ಆಕಿ ಇದಂದಿ ಪಾಚೇದ ಆಕೆ ಪಾಚಿಯದಳು ನೀ ಯಾಕೆ ಪಾತೇದ ಏನು ಹುಚ್ಚು ನಾನೆ ಅಂದಳು ಹ್ಯಾ ನಿಮ್ಮದು ಅಲ್ಲ ವ್ಯವಹಾರಿ ಎಲ್ಲಿಗೆ ಬಂದು ನಿಂತು ಅಪ್ಪ ಹೋಳಿ ಗುಂಡಿದು ಕ್ಯಾನ್ಸಲ್ ಮಾಡ್ಕೊಂಡು ಹೋದ್ರೆ ಮೂರು ತೊಂದರೆ ಅದಾವ ಅಂತ ಹೇಳಿ ಹಾಂಗ ಇಲ್ಲಿ ಹಳ್ಳಿ ಜನ ಬಂದದ ಈ ನಾಲ್ಕು ಹಳ್ಳಿ ಜನದಾಗ ಏನಪ್ಪ ಮೊನ್ನೆ ಏನೋ ಒಂದು ಮಾತು ಹಿಂಗಂದ್ರಂತ ಅವ್ರೇನು ಕಾರ್ಯಕ್ರಮ ಹಿಂಗೆ ಮಾಡಿದ್ರಂತ ಒತ್ತಟ್ಟಿ ತಪ್ಪು ಸಂದೇಶ ಹೋಯ್ತಂದ್ರ ಅದು ನನ್ನ ಮನ್ಸಿಗೆ ಪೆಟ್ಟಾಗ್ತದ ಅದು ನಿಮ್ಮ ಮನ್ಸಿಗುನು ಪೆಟ್ಟಾಗ್ತದ ಕರೇ ಇದು ಕಲಿಕಾಲದ ಈ ಕಲಿಕಾಲದ ಬದುಕುದು ಭಾಳ ವಜ್ಜೆ ನಾವು ನೀವು ಯಾಕೆ ಕೇಳ ಮನೆಯಾಗ ತಾಯಿ ತಂದಿ ಬಲ್ಲಿ ಬದುಕುವ ಬದುಕುವಂಥ ಮಕ್ಳು ಇಲ್ಲ ಇನ್ನು ನಾವು ನೀವು ಯಾಕ ಯಾಪಾಡ ಅದಕ್ಕೆ ಬಬಲಾದೇವ್ರು ಹಿಂದಕ್ಕೊಂದು ಮಾತು ಏನ್ ಹೇಳೀಪ ಹಗರ ಕಾಲ ಜಗಕ್ಕ ಬಂದಿತ್ತಣ್ಣ ಹರನ ಕೋಪ ಜಗದ ಪ್ರಾಣಿಗಿಂತ ಮೇಲಾಯಿತಣ್ಣ ಕುಂಬಳ ಸೊಟ್ಟಿ ಒಳಗ ನೀರ ಕುಡಿತೀರಣ್ಣ ಅಣ್ಣ ತಂಗಿಗೆ ಕಂಕಣ ಕಟ್ಟುವಂತ ಭಾಗ್ಯ ಬಂದಿತ್ತಣ್ಣ ಹುಲ್ಲ ಕಲ್ಲಿಗೆ ಜಗಳ ಹತ್ತಿ ತಣ್ಣ ಹುಲ್ಲೆದ್ದು ಹೊಡಿವಾಗ ಕಲ್ಲ ಪುಡಿ ಪುಡಿ ತಣ್ಣ ಎರಡು ಸಾವಿರದ ಮೂವತ್ ನಾಲ್ಕನೇ ಇಸಿಬಿಗೆ ಬೆಂಕಿ ಮಳಿ ಸುರಿದಿತ್ತಣ್ಣ ಎರಡು ಸಾವಿರದ ನಾಲ್ಕನೇ ಸಿಬಿಗೆ ಅಪ್ಪ ಮಗನಿಗೆ ಹೇಳ್ತಿ ಒಬ್ಬಕಿನ ಇರ್ತಾಳಣ್ಣ ಶರಣರು ಸಾರಿ ಹೋದ್ರೆ ಆಗಿನ ಟೈಮ್ದಾಗ ಯಾಕ ಇದು ಕಲಿಕಾಲ ಅವ್ರು ಹಿಂದೆ ಕೇಳಿದ್ರು ಮಕ್ಕಳ ಬಾಯಿಗೆ ಚಿಕ್ಕ ಬಂದಿತ್ತ ಹೇಳಿದ್ರು ಕೊಡಾಕಾಲದವ್ರು ಮತ್ತ ಬಬಲಾದೇವರು ಮತ್ತ ಬತ್ತಲ್ರಿ ಬಾಯಿಗೆ ಮಾಸ್ಕ್ ನಾಲ್ಕು ವರ್ಷ ಕರೋನಾ ದಿನ ಏಕಟ್ಟು ಹೈಕೊಂಡು ತಿರುಗಾಡ್ದೇವಿಲ್ಲ ಅವ್ರು ಹೇಳಿದ ಮಾತ ಸುಳ್ಳಾಗ ಸಾಧ್ಯ ಇಲ್ಲಪ್ಪ ಇಲ್ಲಿ ನಾವು ಬದುಕ್ ಹೆಂಗ್ ಮಾಡ್ಬೇಕಾಗ್ಯದಂದ್ರ ಮೂವತ್ತೆರಡು ಹಲ್ಲ ಹಲ್ಲಿನೊಳಗ ಒಂದೇ ಒಂದು ಬಾಳ್ವೆ ಮಾಡ್ತದ ನ್ಯಾಯಾಲಿ ಈ ಕಡೆ ಶಿಖರು ಕಟ್ ಮಾಡ್ತಾವ ಈ ಕಡೆ ಶಿಖರು ಕಟ್ ಮಾಡ್ತಾವ ಮುಂದೆ ಶಿಖರು ಕಟ್ ಮಾಡ್ತಾವ ಮೂವತ್ತೆರಡು ಹಲ್ಲಿನೊಳಗ ಒಂದೇ ಒಂದು ನ್ಯಾಲಿಗೆ ಎಕಡೆ ಸಿಗಲಾರ್ದಂಗ ಹ್ಯಾಂಗ ಬಾಳ್ವೆ ಮಾಡ್ಕೊಂಡು ಹೋಗ್ತೈತಲ್ಲ ಹಂಗ ನಾವು ನೀವು ನಮ್ಗೆ ಆಗಿ ಬರ್ಲಾರ್ದವ್ರು ನಮ್ಮ ಸುತ್ತಮುತ್ತ ಇದ್ರೂ ಅವ್ರ ಕೈಯಾಗ ಸಿಗಲಾರ್ದಂಗ ಬಾಳ್ವೆ ಮಾಡ್ಕೊಂಡು ಹೋಗ್ಯದ ಹೋಗ್ಬೇಕಾಗ್ಯದಪ್ಪ ಒಂದೇ ತಿಳ್ಕೊಂಡು ಹೋಗುವುದು ಎಲ್ಲರೂ ಮಾತು ಹೌದು ಯಾಕೆ ಕೇಳ್ರಿ ದಿನಮಾನ ವರ್ತಮಾನ ಚೇಂಜ್ ಆಗಿ ಹೋಗಿ ಬಿಟ್ಟಾವ್ ಇಲ್ಲಿ ಅಂದ್ರೆ ಅಪ್ಪ ನಿಶ್ವಾಸ ಮಗನಿಗಿಲ್ಲ ಮಗನಿಸ್ವಾಸ ಅಪ್ಪ ಇಲ್ಲ ಹೆಂಡತಿ ವಿಶ್ವಾಸ ಗಂಡಗಿಲ್ಲ ಗಂಡ ನಿಶ್ವಾಸ ಹೆಂಡತಿಗಿಲ್ಲ ಅಂತ ದಿನಮಾನ ಬಂದು ಕೂತದ ಹಡದ ತಾಯಿ ತಂದಿ ಕಿಮ್ಮತ್ ಕೊಡ್ಲಾರ ಮಕ್ಕಳು ನಮ್ಗೆ ಯಾವ ರೀತಿ ಕಿಮ್ಮತ್ ಕೊಡ್ತಾರಪ್ಪ ವಿಚಾರ ಮಾಡ್ರಿಪ ಹಡದ ತಾಯಿ ತಂದಿ ನಮಗ್ ಜನ್ಮ ಕೊಟ್ಟಾರ ಕರೆ ಈ ಬ್ರಹ್ಮಾಂಡ ತೋರ್ಷಾರ ಅಂತ ಹಡದ ತಾಯಿ ತಂದಿನ ಹೆಣ್ತಿ ಬಂದು ಕೂಡ್ಲೆ ನಾನು ಹೆಣ್ತಿಗೆ ಮೂಲ ಅಂತೇಳಿ ಹಡದ ತಾಯಿ ತಂದಿನ ವೈದ್ಯ ವೃದ್ಧಾಶ್ರಮದಾಗ ಬಿಟ್ಟು ಬರ್ತೇವ ಅಂದ್ರೆ ನಮ್ಮಂತ ಮೂರ್ಖ ಸುಳಿ ಮಕ್ಕಳು ಎಲ್ಲಿ ಸಿಗ್ತಾರೇನ್ರಿ ಸಿಗ್ತಾರೇನ್ರಿ ಸಿಗೋದಿಲ್ಲ ಮತ್ತ ಅಂಥ ದಿನಮಾನದ ನಾವು ನೀವು ಯಾ ಯಾಪೂ ಅಲ್ಲ ತಿಳ್ಕೊರಿ ಒಂದು ಮಾತು ಇದೊಂದು ಮಾತು ಹೇಳಿ ಮುಂದೆ ಪದ ಹಾಡೋದಿನಿ ಜಗತ್ತದೊಳಗ ಹಡದ ತಾಯಿ ತಂದಿನ ಹೇಳೋರು ಬಾಳ ಮಂದಿಯಾರ ನಮ್ಮಂಗ ಸ್ಟೇಜ್ ಮೇಲೆ ಏನಂತ ಹಡದ ತಾಯಿ ತಂದಿನ ನೋಡ್ಕೋರಿ ಅಂತ ಹೇಳೋರು ಬಾಳ ಮಂದಿ ಅದಾರ ಕರೆ ನೋಡ್ಕೊಳ್ಳೋರ್ ಇಲ್ಲ ನೋಡ್ಕೊಳ್ಳವ್ರ ಇದ್ರ ಜಗತ್ತದೊಳಗ ವೃದ್ಧಾಶ್ರಮ ಅನಾಥಾಶ್ರಮ ಆತಿದ್ದಿಲ್ಲ ಯಾಕೆ ಕೇಳ್ರಿ ಜನ್ಮ ಕೊಟ್ಟ ತಾಯಿ ತನ್ನ ನೀವು ಜಗತ್ತದೊಳಗ ಎಷ್ಟೇ ಆಸ್ತಿ ಗಳಿಸ್ರಿ ಎಷ್ಟೇ ಕಾರ್ ಗಳಸ್ರಿ ಎಷ್ಟೇ ಬಿಲ್ಡಿಂಗ್ ಗಳಸ್ರಿ ಎಷ್ಟೇ ರೊಕ್ಕ ಗಳಸ್ರಿ ಎಷ್ಟೇ ಬಂಗಾರ ಗಳಸ್ರಿ ಅದು ಒಂದ್ ವೇಳೆ ಗಳಿಸಲಾರದು ಇರ್ರಿ ಹಣದ ತಾಯಿ ತಂದಿನ ಜೀವನದ ಮರಿಬೇಡ್ರಿ ಹೇಳಿ ಇದು ಒಂದೇ ತಮಗೆಲ್ಲರಿಗೆ ವಿನಂತಿ ಅದ ಆತ್ಮೀಯ ಬಂಧುಗಳು ತಾವೆಲ್ಲರಿಗೆ ವಿನಂತಿ ಅದ ಯಾಕತ್ತ ಕೇಳಿದ್ರೀಪ ಜಗತ್ತದೊಳಗ ರೊಕ್ಕ ಕೊಟ್ರ ಹೊಲ ಸಿಗತದ ರೊಕ್ಕ ಕೊಟ್ರ ಬಂಗಾರ ಸಿಗತದ ರೊಕ್ಕ ಕೊಟ್ರ ಮನಿ ಸಿಗ್ತದ ರೊಕ್ಕ ಕೊಟ್ರ ಕಾರ್ ಗಾಡಿ ಟ್ಯಾಕ್ಟರ್ ಸಿಗ್ತಾವ ಕರೆ ರೊಕ್ಕ ಕೊಟ್ರ ಹಡದ ತಾಯಿ ತಂದಿ ಸಿಗುದಿಲ್ಲ ಇದು ಲಕ್ಷ ಇಟ್ಕೊಂಡು ಹೋಗಿರ್ತಾವೆಲ್ಲ ಜೀವನ್ದಾಗ ಅದಕ್ಕೆ ಇಂಗ್ಲೆ ಸಿರ್ಸಪ್ಪನ ಪದ್ಯ ಹಡದ ರೊಕ್ಕ ಕೊಟ್ಟರೇನು ಹಡದ ತಾಯಿ ತಂದಿ ಸಿಗುವರೇನೋ ಹತ್ ಕೋರ್ಗೆ ಆಸ್ತಿ ಮಾರಿ ತಗೊಂಡ್ರೇನು ಹಡದ ತಾಯಿ ತಂದಿ ಸಿಗುವಾರೇನಪ್ಪಾ ತಾಯಿ ತಂದಿ ಒಮ್ಮ ಜೀವನದ ಕಳ್ಕೊಂಡೆ ಒಂದ್ರು ಸಿಗಕ್ಕೆ ಸಾಧ್ಯ ಇಲ್ಲ ಯಾಕೆ ಕೇಳ್ರಿ ಹಡದ ತಾಯಿ ತಂದಿ ಕಳ್ಳ ಹೆಂಗಿರ್ತದ ಒಂದು ಮಾತು ಹೇಳ್ತೀನಿ ಒಬ್ಬಕ್ಕಿ ತಾಯಿ ಒಬ್ಬಕ್ಕಿ ತಾಯಿ ಮೂರು ವರ್ಷನ ಮಗ ಇತ್ತು ಆ ಮಗನ ಜಾಕಿ ಜತನ ಮಾಡಿದಳು ಗಂಡ ಸತ್ತಿದ ಮುಂದ ಆ ಮಗನಿಗೆ ವಯಸ್ಸಿಗೆ ಬಂದ ಚಲೋ ಹೆಣ್ಣು ತೆಗ್ದು ಲಗ್ನ ಮಾಡಿದಳು ಆ ಸೊಸಿ ಒಳ್ಳೆ ಶುಭ ಮುಹೂರ್ತ ನೋಡಿ ಆ ಸೋಮವಾರ ದಿನ ಮನೆಗೆ ಬಂದಳು ಅವಾಗ ಆ ಸೊಸಿಗೆ ಆ ತಾಯಿ ಹೆಂಗ ತಿಳ್ಕೊಂಡಳು ಅಂದ್ರೆ ಈಕೆ ನನ್ನ ಮಗನ ಹೆಂಡತಿ ಅಲ್ಲ ಈಕಿ ನನ್ನ ಸೊಸಿ ಅಲ್ಲ ಕಾಸ ನನ್ನ ಹೊಟ್ಟೆ ಹುಟ್ಟಿದ ಮಗಳ ತೇಳಿ ಆ ತಾಯಿ ತಿಳ್ಕೊಂಡಳು ಆದ್ರೆ ಸೊಕ್ಕಿನ ಸೊಸಿ ಹಂಗೆ ತಿಳ್ಕೊಲಿಲ್ಲ ನನ್ನ ತಾಯಿ ಅಂತ ಭಾವನೆ ಇಟ್ಕೋಲಿಲ್ಲ ಸೊಕ್ಕಿನ ಸೊಸಿ ಅತ್ತಿ ಮ್ಯಾಲ ಬ್ಯಾರೆ ದ್ವೇಷ ಮಾಡ್ಲಕತ್ತಳು ಮುಂದೆ ಒಂದು ದಿನ ದಿನ ಹೇಳ್ತಾಳೆ ರೀ ರೀ ಅಂದಳು ಯಾಕಂದ ಏನಿಲ್ಲ ನಿಮ್ಮವ್ವ ಮಪ್ಪ ವಯಸ್ಸಾಗ್ಯದ ಎಲ್ಲಿ ಬೇಕಲ್ಲಿ ಕುತ್ತಲ್ಲಿ ಹೋಗಕತ್ತಾಳ ಕುತ್ತಲ್ಲಿ ಹೆಸ್ಕಿ ಮಾಡ್ಕೊಲಕ್ ಅಕ್ಕಿ ಹೆಸ್ಕಿ ಮಾಡ್ಕೊಂಡು ನೋಡಿ ಆಜು ಬಾಜುದವ್ರು ನಮ್ಮ ಮನೆಗೆ ಬರಲ್ಲಾಗ್ಯಾರ ಅಯ್ಯಾರ ಒಯ್ದು ಎಲ್ಲಿ ಜೀವ ಹೊಡೆದ್ ಬಾ ಅಂದಳು ನಿಮ್ಮ ಒಯ್ದು ಜೀವ ಜೀವನ್ ಬಾ ಅವಾಗ ಮಾತಾನೇ ಹಂಗಾನೆ ಬ್ಯಾಡ ಇವತ್ತ ನೀ ಇಂಥ ಬಿಲ್ಡಿಂಗ್ದಾಗ ಕುತ್ತಿ ಅಂದ್ರೆ ಇದಕ್ಕೆ ಕಾರಣ ನಮ್ಮ ತಾಯಿನೇ ಅದಾಳ ಹಂಗಾನೆ ಬ್ಯಾಡ ಹತ್ತಿದ್ದ ಅವಾಗ ಕೇತಾಳ ನೋಡು ಈ ಕತೆ ನನ್ನ ಮುಂದೆ ಹೇಳಬ್ಯಾಡ ಈ ಮನ್ಯಾಗ ನಾ ಇರಬೇಕು ಅಂದು ಇಲ್ಲ ನಂಗೆ ನಿಮ್ಮ ನಿಮ್ಮ ಮೌಬೇಕು ಅಂದಳು ಅವಾಗ ಇವ ಏನಬೇಕ್ರಿ ಮಗ ಏಯ್ ನೀ ಹಂಗನ ಬ್ಯಾಡ ನೀವು ಹೋಗ್ತಿ ನನಬೇಡ ಅಕಸ್ಮಾತ್ ನೀವ್ ಹಾದಿ ಅಂದ್ರೆ ನಾ ಪ್ರದೇಶ್ ಮಗ ಅದ ನೋಡಿ ಎಂತ ಮಕ್ಕಳ ಹುಟ್ಟಾರ ನೋಡ್ರಿ ಹಡದಕ್ಕೆ ಅಂದ್ರೆ ಪರದೇಶ ಹಾತಿನಲ್ಲ ನಿನ್ನೆ ಬಂದು ಹೇಳ್ತಿ ಹೋಗ್ತೀನಂದ್ರೆ ಮಗ ಪರದೇಶ ಹಾತಿನ ತಾನ ಅವಾಗ ಅವ ತಾನ ನೀ ಹೋಗಬೇಡ ನಮ್ಮ ಮೌಗೆ ಆದ್ರೆ ಜೀವ ಹೊಡ್ಯದ ನನ್ನ ಕೈಲಿ ಆಗಲ್ಲ ಆದ್ರೆ ಎಲ್ಲಿರೂ ಒಯ್ದು ಬಿಟ್ಟು ಬಾ ಅಂದ್ರೆ ನಾ ಬಿಟ್ಟು ಅಂದ ನೋಡ್ರಿ ಹಡ್ದಕ್ಕಿ ಹೆಂಡ್ತಿ ಮಾತು ಕೇಳಿ ಹಡ್ದಕ್ಕೇ ಮರತ ಅವಾಗ ಆಕೆ ಎತ್ತಾಳ ಹ್ಞೂ ಆಟ ಮಾಡಂದಾಗ ಅವಾಗ ತಾಯಿಗೆ ಹೇಳ್ತಾನೆ ಸಂಜೆ ಮಡಿ ಮಗ ಯವಾ ಯವ ಯವ ಏನಾಗ್ಯದ ಏನಿಲ್ಲವಾ ನೀ ಶ್ರೀಶೈಲ ಮಲ್ಲಿಕಾರ್ಜುನಗೆ ಹರಕಿ ಹೊತ್ತ ನನಗೆ ಹಡ್ದಿದ್ದ ಕರೆ ಆದ್ರೆ ಅವನ ಗುಡಿ ಇನ್ನೂ ಅವನ ಲಿಂಗ ನೋಡಿಲ್ಲ ನೀನು ಅವನ ಗುಡಿ ತೋರಿಸ್ಕೊಂಡು ಅವನ ದರ್ಶನ ಬರ್ತೀನಿ ನಾಳೆ ಮುಂಜಾನೆ ನೀ ತಯಾರಾಗಂದ ತಾಯಿ ಎತ್ತಾಳ ಹೇ ಭಗವಂತ ಮಲ್ಲಿಕಾರ್ಜುನ ಯಪ್ಪ ನಿನಗೆ ಹನ್ನೆರಡು ವರ್ಷ ನಾ ಇಲ್ಲೇ ಕೂತು ಹರಕೆ ಮಾಡಿ ಇಂಥ ಮಗನ ಹಡ್ದಿದ ಜನ್ಮ ಐತಪ್ಪ ನಾಳೆ ನನ್ನ ಮಗ ನೀನು ದರ್ಶನ ಕರ್ಕೊಂಡ್ ಬರ್ತಾನತ್ತ ತಾಯಿ ಹೌಸಾಗಿ ಮನೆ ಮಕೊಂಡಳು ಮುಂಜಾನೆದ್ದು ಹೇಳ್ತಾನ ಏನಂತ ಏಯ್ ನಮ್ಮ ಮಗು ಕರ್ಕೊಂಡು ಹೋಗ್ತೀನಿ ಒಂದು ಎಂಟು ದಿನ ಆಗೋಟ್ಟು ಅಡುಗೆ ಮಾಡಿ ಕಟ್ಟಂದಾಗ ಅಯ್ಯ ಯಾಕೆ ಕಾಲದ ಅಂದಳು ಇದು ಪೀಡ ಹೊಂಟದ ಎಂಟು ದಿನ ಯಾಕೆ ಹತ್ತು ದಿನ ಆಗೋಟ್ಟು ಮಾಡಿ ಕಟ್ತೀನಿ ಅಂತೇಳಿ ಇಕ್ಕಿ ಮಾಡಿ ಕಟ್ಟಿದಳು ತಾಯಿಗೆ ಹೇಳ್ತಾನೆ ಯಾವ ತಯಾರಾಗನಿ ಅವಾಗ ತಾಯಿ ಬಡ ಬಡ ಹೊಸ ಸೀರೆ ಉಟ್ಕೊಂಡು ತಯಾರಾದಳು ತಾಯಿ ಮಗ ಕಲ್ತ ಶ್ರೀಶೈಲ ಬಸ್ಸಿಗೆ ಹಬ್ಬದ್ರು ಬಸ್ಸಿಗೆ ಹೆಬ್ಬದಾಗ ಅವಾಗ ಕಡಿಬಾಗಲ ನೀವೆಲ್ಲ ನೋಡಿರಿ ಶ್ರೀಶೈಲಿ ಕಡಿಬಾಗಲ ಆ ಕಡಿಬಾಗಲಕ್ಕೆ ಹೋಗಿ ತಾಯಿಗೆ ಒಂದು ಮಾತು ಹೇಳ್ತಾನೆ ಮಗ ಯವಾ ಯವಾ ಅಂದ ಯಾಕಪ್ಪ ಯವಾ ಎಷ್ಟೋ ಮಂದಿ ಊರದಿಂದ ಶ್ರೀಶೈಲಿ ತನಕ ನಡ್ಕೊತ ಬರ್ತಾರ ನಡಿಲ ಕಾಲರದವರು ಈ ಕಡಿ ಬಾಗಲಕ್ ಬಂದು ಗಾಡಿಯಂದು ಇಳಿದು ಇಲ್ಲಿ ಕಡಿ ಬಾಗಲದಿಂದ ಮಲ್ಲೈನ ಲಿಂಗ ತನಕ ನಡ್ಕೊತ ಹೋಗ್ತಾರೆವಾ ನೀವು ಅಲ್ಲಿಂದು ನಡೆಯೋದಾಗಲ್ಲ ಅಂತೇಳಿ ನಾ ಬಸ್ನೇ ಕರ್ಕೊಂಡ್ಬಂದಿನಿ ಇಲ್ಲಿ ಇಳಿದು ನಡ್ಕೊತ ಹೋಗು ನಡಿ ಅಂದ ಯಾಕೆ ಹೇಳಿ ತಾಯಿ ಎಳ್ದಳು ಅವಾಗ ತಾಯಿ ಮಗ ಕಲ್ತು ಇಳ್ದಾಗ ಅವಾಗ ಮಗ ಹೇಳ್ತಾನೆ ಯವಾ ಯವಾ ಯಾಕೋ ಮಗ ಯವಾ ನನಗೆ ಹಸು ಆಗ್ಯದ ಬುತ್ತಿ ಬಿಚ್ಚಿ ಊಟ ಕೊಡು ಅಂದಾಗ ಅವಾಗ ಆ ತಾಯಿ ಹಾಂ ಆಯ್ತು ಇಲ್ಲೇ ಕುಂದ್ರೆಪ್ಪ ಊಟ ಕೊಡ್ತೀನಂದ್ಳು ಅಂದಳು ಅವಾಗ ಅವ ರೋಡ್ ದಂಡಿಗೆ ಇಲ್ಲಿ ಆ ಧೂಳ ಪೀಳ ಗಾಡಿ ಧೂಳು ಬರ್ತಾವ ಇಲ್ಲಿ ಉಣೋದು ಬ್ಯಾಡ ಇಲ್ಲಿ ಇನ್ನೂ ಒಳಕ್ಕು ಅಂದ್ರೆ ಅಲ್ಲಿ ದೊಡ್ಡ ಗಿಡ ಕಾಡು ಅರಣ್ಯದೋಳು ರಗಡ್ ಗಿಡಗಳದಾವ ಅಲ್ಲಿ ನೀರದವ ಅಲ್ಲೇ ಕೂತು ವಿಶ್ರಾಂತಿ ಮಾಡಿ ಊಟ ಮಾಡಿ ಹೋಗು ನಂದಾಗ ಆಯ್ತು ನಡೆಯುತ್ತೇಳಿ ಮಗ ಮುಂದೆ ತಾಯಿ ಹಿಂದೆ ಹಾದ್ರೂ ಆ ಅರಣ್ಯದೊಳಗೆ ಹೋಗಿ ಒಂದು ಗಿಡದ ಬಿಡಕ ಕೊತ್ತು ಆ ತಾಯಿ ಬುತ್ತಿ ಬಿಚ್ಚಿಟ್ಟು ಮಗನಿಗೆ ತಳಿಯಪ್ಪ ಹಸುವಾಗೆದ ತಿದ್ದಲ್ಲೋ ಕಂದ ಊಟ ಅಂದಾಗ ಅವಾಗ ತಾನ ಯವ ಯವ ನೀನೇ ನನ್ನ ತುತ್ತಿಡು ಬಾಯಾಗ ಅಂದಾಗ ಅವಾಗ ತಾಯಿ ತುತ್ತು ಮಾಡಿ ಬಾಯಾಗ ಒತ್ತಿಳು ಕುತ್ತಿಗೆಯಾಗ ತುತ್ತಿಳದು ಕಣ್ಣಾಗ ನೀರು ಹರಿಲಕತ್ತು ತಾಯಿ ಕೇಳ್ತಾಳೆ ಹೇ ಮಗ ಹೇ ಮಗ ಇಪ್ಪ ಯಾಕೋ ಹೇ ಮಗ ನೀ ಮೂರು ವರ್ಷ ನಾವು ಇರ್ಲಕ್ಕಾಗಿ ಬಿಟ್ಟು ನಿಮ್ಮ ಅಪ್ಪ ಸತ್ತಪ್ಪ ಇವತ್ತಿಗೆ ಮೂವತ್ತು ವರ್ಷಿನ ಮಗ ಆದ್ಯಪ್ಪ ಒಂದು ಹನಿ ಕಣ್ಣಾಗ ನೀರು ಬರ್ಲಾರ ನಂಗೆ ನೋಡ್ಕೊಂಡಿನ ಮಗನ ಇವತ್ತ್ಯಾಕ ಅಂತ ಕಣ್ಣಾಗ ನೀರು ಬಂದಾಗ ಹೇಳು ಬೇಕಂದ್ರೆ ನಾನು ಪ್ರಾಣ ಕೊಟ್ಟ ಕಾಲಕ ನೀನು ಕಣ್ಣ ನೀರು ಒರೆಸ್ತಿನತ್ತಳ ತಾಯಿ ನೀನು ಕಣ್ಣ ನೀರು ಒರೆಸ್ತಿನತ್ತಳ ಹಾಗ ಅವಾಗ ಮಗ ಅಂದ ಯವ ಯವ ಏನಿಲ್ಲ ತಾಯಿ ನಾನು ನೀ ಭಾಳ ಮೂಲಾಗಿ ಅಂತ ನಿನಗೆ ಒಯ್ದು ಆ ಎಲ್ಲಿ ಬಿಟ್ಟು ಬಾ ತಿಳ್ಕಳ ಶಾಲ ಅದಕ್ಕಾಗಿ ನಾ ಇಲ್ಲಿ ಕರ್ಕೊಂಡ್ಬಂದಿ ಅವಾಗ ನೋಡ್ರಿ ಇವಾಗ ಜೀವ ಹೊಡಿಲಕ್ಕೆ ಒಯ್ದಾನ ತಾಯಿ ಏನತ್ತಾಳೆ ಸಿಟ್ಟಿಗೆ ಬಂದು ಬೈದಳೇನು ಇಲ್ಲ ಎಪ್ಪಾ ಎಪ್ಪ ಏ ಮಗ ಇಟ್ಟೆ ಮಾತಿಗೆ ಅಳತಾರೇನೋ ಕಂದ ಅಳತಾರೇನಪ್ಪ ಯಪ್ಪಾ ಇದು ಹಣ್ಣಾದ ಶರೀರ ಇವತ್ತಿರ್ತದ ನಾಳೆ ಅನ್ನೋದು ಗೊತ್ತಿಲ್ಲ ಮಗ ಎಪ್ಪ ನನ್ನ ಮನೆ ಜ್ಯೋತಿ ಬೆಳಗಲಕ್ಕೆ ನೀವು ಒಬ್ಬನೇ ಮಗ ಅದಿಯಪ್ಪ ಈಗ ಎರಡು ತುತ್ತು ನನ್ನ ಕೈಲಿ ಊಟ ಮಾಡು ಊಟ ಮಾಡಿ ಮನೆಗೆ ಹೋಗತ್ತ ತಾಯಿ ಹೇಳ್ದಾಗ ಅವಾಗ ಇವ ಕುತ್ತ ಆ ತಾಯಿ ಬುತ್ತಿ ಬಿಚ್ಚಿ ಬಾಯಾಗ ಒತ್ತಿಳು ಈ ಮಗಂದು ಒಟ್ಟ ಕುತ್ತಿಗೆಯಾಗ ತುತ್ತು ಆವಾಗ ಈ ಮಗ ಅಳ್ಳಕ್ಕತ್ತ ಯಪ್ಪಾ ನೀ ಬೇಡ ಕರಿಬೇಡ ನೀ ಹೋಗಿ ಬಿಡ ಅಂದಳು ಮಾರ ಮುಂದಕ್ಕೆ ಮಗ ತಾಯಿ ಏ ಮಗ ಬಾರೋ ಕಂದ ಬಾರೋ ಕಂದ ಯವ ಏನಾಗ್ಯದ ಏನಿಲ್ಲಪ್ಪ ಒಂದು ಕೆಲಸದ ಒಂದು ಮಾತದ ಕೊಟ್ಟು ಹೋತಿ ಏನ ಮಗ ಹೇಳುವ ಏನಿಲ್ಲ ಮಗ ಒಂದು ಪ್ರಸಂಗ ಬಂದಾಗ ಒಂದು ಸಮಯ ಬಂದಾಗ ನಿನ್ನ ಸಂಬಂಧ ನಮ್ಮ ಒಯ್ದು ಕಾಡರಣ್ಣದಾಗ ಬಿಟ್ಟು ತೇಳಿ ನಿನ್ನ ಹೆಂಡತಿ ಮ್ಯಾಲ ಕೈ ಹತ್ರ ನನ್ನ ಆಡದ ತಾಯಿ ನನ್ನ ನೋಡಿ ತಾಯಿ

ತಾಯಿಯರೇ ನನ್ನ ಸೊಸಿ ಮೇಲೆ ಕೈ ಎತ್ತಿದೆ ಅಂದ್ರೆ ಆಣೆಗೆ ಅದ ತಿಳಿ ಮಾತು ತೊಗೊಳ್ಲಕ್ಕತ್ತಾಳೆ ನೋಡ್ರಿ ಎಂಥ ತಾಯಿಯಲ್ಲಿ ಗುಣ ಇರ್ತದೆ ವಿಚಾರ ಮಾಡ್ರಿ ಅವಾಗ ಇಟ್ಟಾದ ಕೂಡಲೆ ಮಗ ಹೊಂಟ ತಾಯಿ ಹತ್ತಾಳೆ ಹೇ ಮಗ ನಂದು ಕಡಿ ಬೆಟ್ಟಿದಪ್ಪ ಒಂದು ಐದು ತುತ್ತು ತಿಂದು ಹೋತಿಯನ್ನು ಮಗ ಹೂಯವ ಅಂದ ಬಾಯಾಗ ತುತ್ತು ಓತಳು ಹಂಗ ಅಳು ಕೋತಳು ಒಂದು ಐದು ತುತ್ತು ತಿಂದು ತಿಂದು ಹೋಗ್ಬೇಕತ್ತಿದ್ದ ತಾಯಿ ಹತ್ತಾಳೆ ಹೇ ಮಗ ಹೇ ಮಗ ಏನಾಗ್ಯದೇವ ಏನಿಲ್ಲ ನಿಮ್ಮಪ್ಪ ಸಾಯಂಕಾಲಕ್ಕೆ ಒಂದು ತೊಲೆ ಬೋರ್ಮಾಳು ಮಾಡಿಸೋಕೆ ನಾನು ಕೊಳ್ಳಾಗ ಈಗ ಇದೊಂದು ತೊಲೆ ಬೋರ್ಮಾಳು ಒಯ್ದು ಇನ್ನ ನಾನು ಸೊಸಿ ಬಾಳೆ ಬದಕೈ ಕದಾಳ ಆಕೆನ ಕೈಯ ಅಂತ ಹೇಳಿ ಕೊಳ್ಳನ ಬೋರ್ಮಾಳ ಬಿಚ್ಚಿ ತಾಯಿ ಆ ಮಗನ ಕೈಯ್ಯ ಕೊಟ್ಟಳು ಮಗ ತಗೊಂಡ ಹೊಳೆ ಮನೆ ಕಡೆ ಬಂದ ಬರೋದ್ರ ಹೆಂಡತಿ ಬಾಗ್ಲಾನಿ ತಿಳು ಬಿಟ್ಟು ಬಂದೇನು ನಿಮ್ಮ ಮೌಗೆ ಅಂತ ಕೇಳಿದ್ರು ಹ್ಞೂ ಬಿಟ್ಟು ಬಂದಿನಂದ ಅವಾಗ ಏನಾರೀ ಹೇಳಿದಳು ಹೆಣ್ಣು ನಿಮ್ಮ ಏನಿಲ್ಲ ನಿನ್ನ ಮ್ಯಾಲ ಕೈ ಹತ್ರ ತನ್ನ ಆಣೆಗೆದ ತೊಂದ ಮಾತು ತಗೊಂಡಾಳ ನಮ್ಮಪ್ಪ ಸಾಯಾ ಕಾಲಕ್ಕೆ ಒಂದು ತೊಲಿ ಬೋರ್ಮಾಳ ಮಾಡ್ಸನಂತ ಇದನ್ನು ಒಯ್ದು ನನ್ನ ಸೊಸಿಯನ್ನ ಬಾಳಿ ಬದುಕಳ ಕೊಡುವ ತಿಳಿ ಕೊಟ್ಟಾಳ ತಗೋ ತೇಳ್ಕಿನ ಕೈಯಾ ಕೊಟ್ಟ ಹೆಣ್ಣಿನ ಮನಸ್ಸು ಪರಕಾಗಿ ಬಿಡ್ತು அது ஏன மனஸ்பாள் நான் தப்பு மா மோச மா அல்லது கேச மால்ல நான் சிவஹடில கழசினி தன கள்ளனிச்சி கொட்டாள் தாயி மகளங்க நோட்கொண தாயின் ஒய்த ஆர்டே பிடிச்சி வந்த நான் பாபு மாதண்ணா மோசத கேச மா எட்டு வந்திரு மௌ கே கண்டக்குழு ಅವಾಗ ಗಂಡ ಹೆಂಡತಿ ಕಲ್ತು ಹಾದ್ರು ಎಲ್ಲಿಗೆ ಎಲ್ಲಿ ಬಿಟ್ಟು ಬಂದಿರಲ್ಲ ಅಲ್ಲಿ ಹೋಗಿ ಅವಾಗ ಹುಡುಕ್ಯಾಡಕತ್ತರ ಮಗ ವದರ್ಲಕ್ಕ ಯವಾ ಯವಾ ನಿನ್ನ ಸಸಿ ಬಂದಾಳವ ನಿನ್ನ ಮಗ ಬಂದಿನವಾ ನೀನು ಮನೀಸ್ ಕರ್ಕೊಂಡು ಹೋಗ್ತೀ ಬಾ ತಾಯಿ ಅಂತೇಳಿ ಒದರ್ಲಕ್ಕ ಇವಾಗ ಹೋಗಿ ಹುಡುಕ್ಯಾಡದ್ರಾಗ ಆ ತಾಯಿಗೆ ಹುಲಿ ಚಿರತೆ ಕರಡಿ ತಿಂದು ಬಿಟ್ಟಿದ್ದು ಹೌದು ತಿಂದು ಬಿಟ್ಟಿದ್ದು ಅವಾಗ ತಾಯಿ ಎಲ್ಲೋ ದಾರ್ಯಾ ಕಳ್ ಧಾರ್ಯಾಗ ಬಿದ್ದಿದ್ದು ತಾಯಿ ಕಳ್ಳ ಆ ಕಳ್ಳ ನೋಡಿ ಮಗನಿಗೆ ಹೊಟ್ಟೆಯಾಗ ಬೆಂಕಿ ಹಾಕಿದಂಗೆ ಆಯ್ತು ತಾಯಿ ಕಳ್ಳ ಕೈಯಾಗಿ ಹಿಡ್ದ ಹೇ ತಾಯಿ ನಿನ್ನ ತಾಯಿ ಜೀವನ ಹೊಡೆದಲ್ವ ನನ್ನ ಪಾಪ ಬತ್ತು ತಾಯಿ ನಾ ಎಂತ ಮೋಸದ ಕೆಲಸ ಮಾಡ್ದ ತಾಯಿ ಅಂತೇಳಿ ತಾಯಿ ಕಳ್ಳ ಹಿಡ್ದ ಅಳ್ಳ ಅವಾಗ ತಾಯಿ ಕಳ್ಳ ಸಹಿತ ಮಾತಾಡ್ತಂತ ನೋಡ್ರಿ ಹೇ ಮಗ ಹೇ ಮಗ ಅಳಬ್ಯಾಡು ತುಕ್ ಮಾಡಬ್ಯಾಡೋ ನೀ ಬಂಡ್ ಮಾಡಬ್ಯಾಡು ನೀ ಅಳೋದು ಕೇಳಿ ನೀ ಬಂಡ್ ಮಾಡೋದು ಕೇಳಿ ಇಲ್ಲಿ ಕಾಡರಣ್ಯದೊಳಗ ಹುಲಿ ಚಿರತೆ ಕರಡಿ ಬಂದು ನಿನಗೆ ಏನರೇ ಮಾಡ್ದಾರ ನಾನು ವಂಶದ ತೀಪ ಆರ್ತದಪ್ಪ ನೀನ್ ಹೇಳ್ತಿ ಕರ್ಕೊಂಡು ಮೊದಲು ಹೋಗತ್ತೇಳಿ ತಾಯಿ ಕಳ್ಳು ಹೇಳ್ತಿತ್ತ ನೋಡ್ರಿ ತಾಯಿ ಕಳ್ಳ ಹೇಳ್ತಿತ್ತ ಶಿಕ್ಳೇನ್ರಿ ತಾಯಿ ಶಿಕ್ಳೇನ್ರಿ ಸಾಧ್ಯ ಇಲ್ಲ ಸಾಧ್ಯ ಇಲ್ಲ ರೊಕ್ಕ ಕೊಟ್ಟರು ಸಿಗ ಮುತ್ತು ರತ್ನ ಕೊಟ್ರಷಿಗೆ ಅವರಲ್ಲ ಇಡೀ ಊರ ಆಸ್ತಿನೇ ಮಾರದ್ರು ನಮ್ಮ ತಾಯಿ ತಂದೆನ ಕೊಂಡ್ಕೊಳೋಕ್ಕಾಗಲ್ಲ ನಿಮಗೆ ಇದು ಒಂದೇ ಮಾತು ಹೇಳ್ತೀನಿ ಜೀವನದಾಗ ಯಾಕಂದ್ರೆ ನಾವು ಬಂದೇವು ಅಲ್ಲಿನಿಂದ ಬಂದಿದ್ದಕ್ಕೆ ನಾಲ್ಕು ಮಾತು ತಮಗೆ ಹಿತ ಆಗಬೇಕು ಯಾಕಂದ್ರೆ ಅವ್ರಿಗೆ ನಾವೊಂದು ಅಂದೆವು ನಮಗೆ ಅವರೊಂದು ಅಂದರು ಜೀವನದೊಳಗೆ ಅದು ಮುಖ್ಯ ಅಲ್ಲ ಯಾಕಂತ ಕೇಳಿದ್ರೆ ಹಡದ ತಾಯಿ ತಂದಿನ ಸಾಯತನ ಒಂದು ತುತ್ತ ಅನ್ನ ಹಾಕಿ ನೋಡ್ಕೊರೆ ಅಂತೇಳಿ ಇದು ಒಂದೇ ದೈವದೊಳಗೆ ಈ ಬೀರಪ್ಪನ ಪೌಳಿ ಒಳಗನ ತಮಗೆಲ್ಲರಿಗೆ ಕೈ ಮುಗಿದು ಕೇಳ್ಕೊಂಡು ಆ ಪದ್ಯೆಯನ್ನು ಪ್ರಾರಂಭ ಮಾಡ್ತಾ ಇದ್ದೆವು ತಾವೆಲ್ಲರೂ ಶಾಂತತೆ ವಹಿಸ್ಕೊಂಡು ಕೇಳಿರಿ ಇನ್ನೂ ಅನೇಕ ವಿಷಯಗಳದಾವು ನಾವು ಇನ್ನ ತಮ್ಮ ಮುಂದೆ ಪ್ರಸ್ತಾವನೆ ಮಾಡ್ತೇವೆ ಅಂತಕ್ಕಂಥ ವಿಚಾರವನ್ನು ಹಾಂ ಬರಲಿ ಮಾಡೋ ಹಾಲಕಿಯ